ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ವಿಡಿಯೋನ ಶೇರ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ. ಏನಪ್ಪ ಅಂದರೆ ಈ ವಿಡಿಯೋ ಮಾತ್ರ ತುಂಬ ಹೆಲ್ಪ್ಫುಲ್ ಆಗಿದೆ, ತುಂಬಾ ಹೆಲ್ಪ್ ಆಗುತ್ತೆ ಇದರಿಂದ. ಈ ಈ ರೀತಿ ಪೂಜೆ ಮಾಡೋದ್ರಿಂದ ರಾಯರಿಗೆ ತುಂಬ ಜನಕ್ಕೆ ಒಳ್ಳೆಯದಾಗಿದೆ. ಮತ್ತು ಏನು ಪೂಜೆ ಮತ್ತು ಯಾವ ರೀತಿ ಒಳ್ಳೆಯದಾಗತ್ತೆ ಅಂಥೇಳಿ ಫುಲ್ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡದೆ ಗೊತ್ತಾಗುತ್ತೆ ಕೊನೆಯವರೆಗೂ ನೋಡಿದರೆ ಖಂಡಿತ. ಏನಂದರೆ ಅವರು ಆಸ್ಟ್ರೇಲಿಯಾದಲ್ಲಿ ಇರುವಂಥ ಒಬ್ಬರು ಸಿಸ್ಟ್ರು, ಅವರು ಅಲ್ಲೇ ಇದ್ಕೊಂಡು ಅವರ ಗಂಡನಿಗೆ ಕೆಲಸ ಸ್ವಲ್ಪ ಸಂಬಳದ ಕೆಲಸ ಇರುತ್ತೆ, ಅದಕ್ಕೋಸ್ಕರ ಅವರು ಫಾರಿನ್ಗೆ ಹೋಗಿ ಸೆಟ್ಲಾಗಿರ್ತಾರೆ. ಆದರೆ ಅಲ್ಲಿ ಸ್ವಲ್ಪ ದಿನ ಕಳ್ದಂಗೆ ಅದೇನೋ ಕಂಪ್ನಿ ಲಾಸ್ ಆಗಿ ಅವ್ರಿಗೆ ಜಾಬ್ ಹೋಗುತ್ತೆ. ಅಲ್ಲಿದ್ಕೊಂಡು ಜೀವನ ಮಾಡೋದು ತುಂಬ ಕಷ್ಟ. ಇಲ್ಲಿ ಬರೋಕ್ಕಾಗದೆ ಅಲ್ಲಿ ಜೀವನ ಮಾಡೋಕ್ಕಾಗದೆ ತುಂಬ ಕಷ್ಟಪಡ್ತಿರ್ತಾರೆ. ಏನಪ್ಪ ಅಂದ್ರೆ ಅಲ್ಲಿ ಪ್ರತಿಯೊಂದರ ಬೆಲೆ ಕೂಡ ಗಗನಕ್ಕೆ ಐತಿ, ಗೊತ್ತಿರ್ತೈತಿ. ಆ ಕಡೆ ಸ್ವಲ್ಪ ತಿಳ್ಕೊಂಡವ್ರಿಗೆಲ್ಲ ಗೊತ್ತಿರತ್ತೆ. ಆಲ್ಮೋಸ್ಟ್ ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ವಸ್ತುಗಳ ಬೆಲೆಯೂ ತುಂಬ ದುಬಾರಿಯಾಗಿರ್ತೈತಿ. ಅಂಥದ್ರಲ್ಲಿ ಜೀವನ ನಡೆಸೋದು ತುಂಬ ಕಷ್ಟನೇ ಐತಿ. ಒಬ್ಬರೇ ಜೀವನ ನಡೆಸೋದು ಕಷ್ಟ ಐತಿ. ಅಂಥದ್ರಲ್ಲಿ ಗಂಡ ಹೆಂಡತಿ ಅಂತೂ ಜೀವನ ನಡೆಸೋದು ತುಂಬಾ ಕಷ್ಟ. ಹಾಗಿರ್ಬೇಕಾದ್ರೆ ಅವರು ಏನಂದರೆ ಇಂಡಿಯಾದವರೆಲ್ಲ ಹಾಗಾಗಿ ಈ ಕಡೆ ಒಂದು ಸ್ವಲ್ಪ ರೀಲ್ಸ್ ವಿಡಿಯೋಸ್ ಹಂಗೆ ನೋಡ್ತಿರ್ಬೇಕಾದ್ರೆ ರಾಯರ ಬಗ್ಗೆ ಜಾಸ್ತಿ ನೋಡ್ತಿದ್ರಂತ. ಅದರಲ್ಲಿ ಅವ್ರ ಮನೆಯಲ್ಲಿ ಕೂಡ ಅವ್ರ ಮನೆ ಕಡೆ ಸ್ವಲ್ಪ ಜನ ಫ್ರೆಂಡ್ಸ್ ಸರ್ಕಲಲ್ಲಿ ಎಲ್ಲರೂ ರಾಯರ ಭಕ್ತ ಆಗಿರ್ತಾರೆ. ಆದರೆ ಇವರು ಅಲ್ಲಿ ಹೋಗಿ ಸೆಟ್ಲಾಗೋಣ ಅಲ್ಲೊಂದು ಅಷ್ಟೊಂದು ದೇವಸ್ಥಾನಗಳು ಕೂಡ ಲಭ್ಯ ಇರಂಗಿಲ್ಲ, ಅವರಿಗೆ ಹೋಗ್ಲಿಕ್ಕೂ ಆಗ್ತಿರಂಗಿಲ್ಲ. ಹಂಗೆ ಇರ್ಬೇಕಾದ್ರೆ ವಿಡಿಯೋ ನೋಡ್ತಿರ್ಬೇಕಾದ್ರೆ ಗೊತ್ತಾಗತ್ತಂತ ಅವರು ರಾಯರ ಸೇವೆ ಮಾಡಬೇಕು ಅಂಥೇಳಿ ಹಿಂಗೆಲ್ಲ ಅಂದ್ಕೊಂಡು ವಿಡಿಯೋ ನೋಡ್ಬೇಕಾದ್ರೆ ನಾನು ಮೊನ್ನೆ ಒಂದು ವಿಡಿಯೋ ಶೇರ್ ಮಾಡಿದ್ದೀನಿ ಒಬ್ಬರು ಅಮ್ಮ ಶ್ರುತಿ ಅಮ್ಮನ ಬಗ್ಗೆ. ಅವ್ರಿಗೆ ಮೆಸೇಜ್ ಮಾಡಿ ಕೇಳಿದಾರೆ, ಅಮ್ಮ ನಂಗೆ ಈ ಥರ ಆಗಿದೆ, ಏನು ಮಾಡಲಿ ಮತ್ತು ಹೆಂಗೆ ಸೇವೆ ಮಾಡಬೇಕು ರಾಯರಿಗೆ ಒಳ್ಳೇದಾಗಬೇಕಂದ್ರೆ, ನಮ್ಮ ಯಜಮಾನ್ರ ಜಾಬ್ ಹೋಗಿದೆ, ನಾನು ಏನು ಮಾಡಲಿ ಅಂತ ಕೇಳಿದಾಗ ಇವರು ಕಾಯಿ ಸಂಕಲ್ಪ ಮಾಡ್ತೀವಲ್ಲ ಅದನ್ನು ಹೇಳ್ಕೊಟ್ಟಿದ್ದಾರೆ ಅವ್ರಿಗೆ. ಕಾಯಿ ಸಂಕಲ್ಪ ಮಾಡಿ ವ್ರತ ಮಾಡಿ ಖಂಡಿತ ಒಳ್ಳೇದಾಗತ್ತೆ ಅಂಥೇಳಿ. ಅದೇ ಮುಡುಪು ಕಟ್ಟಿ ಪೂಜೆ ಮಾಡೋದು. ಮುಡುಪು ಕಟ್ಟಿ ಪೂಜೆನ ಅವರು ಎಂಟು ವಾರ ಕಂಪ್ಲೀಟ್ ಮಾಡ್ತಾರೆ. ಎಂಟು ವಾರ ಮುಗಿಸೋಷ್ಟರಲ್ಲಿ ಅವರಿಗೆ ಗಂಡನಿಗೆ ಜಾಬ್ ಆಗಿದೆ ಬೇರೆ ಕಡೆ. ಆ ಖುಷಿನ ಅವ್ರ ಜೊತೆ ಹಂಚ್ಕೊಂಡಿದ್ದಾರೆ. ಅದು ನಾನು ನೋಡಿದೆ. ಅಮ್ಮನಿಗೆ ನಾನು ಕೇಳೋಕ್ಕೆ ಮೆಸೇಜ್ ಮಾಡಿದರೆ ಅವರು ಇನ್ಸ್ಟಾಗ್ರಾಮ್ ಡಿಲೀಟ್ ಮಾಡಿದ್ದಾರೆ. ಹಾಗಾಗಿ ಅವ್ರ ಸ್ಟೋರಿ ಮಾತ್ರ ಶೇರ್ ಮಾಡ್ತಿದ್ದಾರೆ. ನಾನು ಹಾಕಿರೋದನ್ನು ಶೇರ್ ಮಾಡು ಅಂತ ಹೇಳಿದರು. ಹಾಗಾಗಿ ಈ ಸ್ಟೋರಿನ ನಿಮ್ಮ ಜೊತೆ ಹಂಚ್ಕೋಬೇಕನ್ನಿಸ್ತು, ಅದಕ್ಕೋಸ್ಕರ ಶೇರ್ ಮಾಡ್ತಾಯಿದ್ದೀನಿ. ಅವರು ಎಂಟು ವಾರಗಳ ಕಾಲ ಒಂಬತ್ತನೇ ವಾ ಒಂಬತ್ತು ವಾರ ಮುಡುಪು ಕಟ್ಟಿ ಪೂಜೆ ಮಾಡೋದಾಗಿ ಕೇಳ್ಕೊಂಡ್ರಂತ. ಎಂಟು ವಾರ ಮುಗಿಸ್ಟ್ರಲ್ಲಿ ಅವರಿಗೆ ರಾಯರ ಅನುಗ್ರಹ ಆಗಿ ಅವ್ರ ಗಂಡನಿಗೆ ಜಾಬ್ ಆಗಿದೆ. ಅವರು ತುಂಬ ಖುಷಿ ಪಟ್ಟಿದ್ದಾರೆ ಮತ್ತು ಹೇಳ್ಕೊಂಡಿದ್ದಾರೆ, ನಾನು ಇಂಡಿಯಾಗೆ ಬಂದ ಕೂಡಲೇ ರಾಯರಿಗೆ ಸೇವೆ ಮಾಡ್ತೀನಿ, ಮಂತ್ರಾಲಯ ಕೂಡ ಹೋಗಿ ಬರ್ತೀನಿ, ಮತ್ತು ಅನ್ನದಾನ ಈ ಥರ ನೀವು ಮಾಡ್ತಿದ್ದೀರಲ್ಲ ಆ ಥರ ಅನ್ನದಾನ, ಬೆಡ್ಶೀಟ್ ದಾನ ಮತ್ತು ಊಟ ಎಲ್ಲ ಥರನೂ ದಾನ ಮಾಡ್ತೀನಿ ಒಂದಿಷ್ಟು ಜನಕ್ಕೆ ಕೈಲಾದಷ್ಟು ಅಂತ ಹೇಳಿದ್ದಾರೆ. ನೋಡಿ, ಖಂಡಿತ ರಾಯರು ಬರೀ ಭಕ್ತಿನ ಕೇಳ್ತಿರ್ತಾರೆ. ಅಲ್ಲಿ ಅವರು ಒಂದು ಸಾರಿ ಮಠಕ್ಕೆ ಹೋಗಿಲ್ಲ, ಆದರೂ ರಾಯರಿಗೆ ರಾಯರು ಅವರ ಭಕ್ತಿನ ನೋಡಿದರು. ಆಸ್ಟ್ರೇಲಿಯಾದ ಇದ್ಕೊಂಡು ಅವರು ಪೂಜೆ ಮಾಡಿದ್ದಕ್ಕೆ ಮಾಡಿದ್ದಕ್ಕೆ ಅವರಿಗೆ ರಾಯರ ಅನುಗ್ರಹ ಆಯಿತು. ಅದಕ್ಕೆ ನಾವು ಇಲ್ಲಿ ಮಠಗಳಿದ್ದುಕೊಂಡು ನಮ್ಮ ಮಂತ್ರಾಲಯಕ್ಕೆ ಹೋಗಿ ಬಂದು ಎಲ್ಲ ಮಾಡಿ ಪೂಜೆ ಮಾಡಿದರೆ ಯಾಕೆ ರಾಯರು ಒಲಿಯಂಗಿಲ್ಲ? ಹಾಗಾಗಿ ನೀವು ಕೂಡ ರಾಯರಿಗೆ ಕಾಯಿ ಸಂಕಲ್ಪ ಆಗಿರ್ಬೋದು, ಮುಡುಪು ಕಟ್ಟಿ ಪೂಜೆ ಮಾಡೋರಾಗಿರ್ಬೋದು, ಅಥವಾ ಉಪವಾಸ ವ್ರತ ಆಗಿರ್ಬೋದು, ಏನೇ ಮಾಡಿ ರಾಯರು ಖಂಡಿತ ಒಳ್ಳೇದು ಮಾಡ್ತಾರೆ. ರಾಯರಿದ್ದಾರೆ. ನೋಡಿದ್ರಲ್ಲ, ಈ ಥರ ಸ್ಟೋರಿಗಳನ್ನ ಕೇಳಿದಾಗ ನಿಜವಾಗ್ಲೂ ಅನ್ಸುತ್ತೆ ನಮಗೂ ದೇವರು ತುಂಬ ಕಷ್ಟದಲ್ಲಿದ್ದವ್ರು ಅನ್ಕೋತಾರೆ ಯಾವಾಗ ಒಳ್ಳೇದು ಮಾಡ್ತಾರೆ ಅಂಥೇಳಿ. ಖಂಡಿತ ಒಳ್ಳೆ ಭಕ್ತಿ ಇಟ್ಟು ಒಳ್ಳೆ ಮನಸ್ಸಿಂದ ಸೇವೆ ಮಾಡಿದವ್ರಿಗೆ ಖಂಡಿತ ರಾಯರು ಒಳ್ಳೆಯದನ್ನೇ ಮಾಡ್ತಾರೆ. ಆ ರಾಯರು ನಿಮಗೆ ಎಲ್ಲವನ್ನು ಕೇಳಿದನ್ನೆಲ್ಲ ಕೊಟ್ಟು ಕಾಪಾಡಲಿ, ನಿಮಗೂ ಕೂಡ ಒಳ್ಳೇದಾಗಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.